17 ವರ್ಷದ ಅಪ್ರಾಪ್ತೆ ಮೇಲೆ ಲೈಂಗಿಕ ದೌರ್ಜನ್ಯ ಪ್ರಕರಣ ಸಂಬಂಧ ಸಿಐಡಿ ಮುಂದೆ ಇವತ್ತು yediyurappa ಹಾಜರಾಗ್ತಾರೆ. ಸಿಐಡಿ ವಿಚಾರಣೆಗೆ ಸಿದ್ಧತೆಯನ್ನ ಮಾಡಿಕೊಂಡಿದೆ. ಬೆಳಗ್ಗೆ 11:30 ವೇಳೆಗೆ ಸಿಐಡಿ ಮುಂದೆ ವಿಚಾರಣೆಗೆ yediyurappa ಹಾಜರಾಗ್ತಾರೆ. ಸಿಐಡಿ ಎಡಿಜಿಪಿ ಬಿಕೆ ಸಿಂಗ್ ಹಾಗೇನೆ ಡಿವೈಎಸ್ಪಿ ಪೃಥ್ವಿ ಟೀಮ್ ವಿಚಾರಣೆಗೆ ಬೇಕಾದಂತ ಸಿದ್ಧತೆಯನ್ನ ಮಾಡಿದೆ. 11:30 ವೇಳೆಗೆ yediyurappa ನವರು ಸಿಐಡಿ ಕಚೇರಿಗೆ ಬರ್ತಾರೆ ಅನ್ನೋ ನಿರೀಕ್ಷೆಯಲ್ಲಿ ಅಧಿಕಾರಿಗಳಿದ್ದಾರೆ. ಅದಕ್ಕೋಸ್ಕರನೇ ಒಂದಿಷ್ಟು ಪ್ರಶ್ನೆಗಳನ್ನ ರೆಡಿ ಮಾಡಿ ಇಟ್ಕೊಂಡಿದ್ದಾರೆ. ಪ್ರಕರಣ ಏನಿದು? ಮಗಳ ಮೇಲೆ ಲೈಂಗಿಕ ದೌರ್ಜನ್ಯ ಆಗಿದೆ ಅಂತ ಹೇಳಿ yediyurappa ನಿವಾಸಕ್ಕೆ ಮಹಿಳೆಯೊಬ್ರು 17 ವರ್ಷದ ಬಾಲಕಿಯನ್ನ ಕರ್ಕೊಂಡು ಹೋಗಿರ್ತಾರೆ. ಆ ಟೈಮ್ನಲ್ಲಿ yediyurappa ನವರು ಆಕೆಗೆ ಲೈಂಗಿಕ ದೌರ್ಜನ್ಯವನ್ನ ಮಾಡಿದ್ದಾರೆ. ರೂಮಿಗೆ ಕರ್ಕೊಂಡು ಹೋಗಿದ್ರು. ಅವ್ರು ಹೊರಗಡೆ ಬರ್ತಾ ನಾನು ಪ್ರಶ್ನೆ ಮಾಡಿದೆ, ಮೈ ಮುಟ್ಟಿ ಅಶ್ಲೀಲತೆಯನ್ನ ಅವರು ಮೆರೆದಿದ್ದಾರೆ. ದುಡ್ಡು ಕೊಟ್ಬಿಟ್ಟು ಸಮಾಧಾನ ಮಾಡಕ್ ಬಂದ್ರು, ರಾಜಿ ಮಾಡಕ್ ಬಂದ್ರು. ಆ ಟೈಮ್ನಲ್ಲಿ ನಾನು ಧ್ವನಿ ಎತ್ತದೆ ಅಂತ ಹೇಳಿ ಆ ಮಹಿಳೆ ಕಂಪ್ಲೇಂಟ್ನಲ್ಲಿ ಉಲ್ಲೇಖವನ್ನ ಮಾಡ್ತಾರೆ. ಸದಾಶಿವನಗರ ಸ್ಟೇಷನ್ ಅಲ್ಲಿ ಮಾರ್ಚ್ 14ನೇ ತಾರೀಕು ಕಂಪ್ಲೇಂಟ್ ಅನ್ನು ತಾಯಿ ಕೊಟ್ಟಿದ್ರು. ಕೆಲ ದಿನಗಳ ಹಿಂದೆ ಬಾಲಕಿಯ ತಾಯಿ ಅನಾರೋಗ್ಯದಿಂದಾಗಿ ಮೃತಪಟ್ಟಿದ್ರು. ಆಮೇಲೆ ಬಾಲಕಿ ಚಿಕ್ಕಪ್ಪ ದೂರನ್ನ ಕೊಟ್ಟಿದ್ರು. ಇದೇ ವಿಚಾರವಾಗಿ ಇನ್ನಷ್ಟು ಡೀಟೇಲ್ ಆಗಿ ಇನ್ಫಾರ್ಮೇಶನ್ ಕೊಡೋದಕ್ಕೆ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ ನಮ್ಮ ರಿಪೋರ್ಟರ್ ಮುನಿರಾಜು. ಮುನಿರಾಜು, ಬಂಧನದ ಭೀತಿಯಿಂದ ಸದ್ಯಕ್ಕೆ yediyurappa ರಿಲೀಫ್ ಅನ್ನ ಪಡ್ಕೊಂಡಿದ್ರು ಕೂಡ ಇವತ್ತು ವಿಚಾರಣೆ ಏನಾಗುತ್ತೆ ಅಂತ ಸಹಜವಾಗಿ ಒಂದು ಕುತೂಹಲ ಇದೆ. ಇದು ರಾಜಕೀಯ ದ್ವೇಷ ಅಂತ ಬಿಜೆಪಿ ಅವರು ಆರೋಪ ಮಾಡ್ತಾ ಇದ್ರು. ಪೋಕ್ಸೋ ಪ್ರಕರಣ ಆಗಿರೋದ್ರಿಂದ ಬಹಳಷ್ಟು ಗಂಭೀರ ಪ್ರಕರಣ ಇದು. ಸೊ ಇವತ್ತು ವಿಚಾರಣೆ ಯಾವ ಹಂತದಲ್ಲಿ ನಡೀಬಹುದು? ಇವತ್ತು ಬಂಧನ ಆಗುವಂತ ಚಾನ್ಸಸ್ ಏನಾದ್ರೂ ಇರಬಹುದಾ?
ಶರ್ಮಿತಾ, ಏನು yediyurappa ವಿರುದ್ಧ ಒಂದು ಪೋಕ್ಸೋ ಪ್ರಕರಣ ದಾಖಲಾಗಿತ್ತು. ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇವತ್ತು ಅವರು ಸಿಐಡಿ ಅಧಿಕಾರಿಗಳ ಮುಂದೆ ಒಂದು ವಿಚಾರಣೆಗೆ ಕೂಡ ಇವತ್ತು ಹಾಜರಾಗ್ತಾ ಇದ್ದಾರೆ. ಇವತ್ತು 11 ಗಂಟೆಗೆ ಅವರು ಸಿಐಡಿ ತನಿಖಾಧಿಕಾರಿ ಸಾರಾ ಫಾತಿಮಾ ಮತ್ತೆ ಪೃಥ್ವಿ ಅವರ ಮುಂದೆ ವಿಚಾರಣೆಗೆ ಹಾಜರಾಗಿ ಏನು ಎರಡನೇ ಬಾರಿ ಒಂದು ಸ್ಟೇಟ್ಮೆಂಟ್ ಕೊಡೋದಕ್ಕೂ ಕೂಡ ಈಗ ಮುಂದಾಗ್ತಿರೋದು. ಯಾಕಂದ್ರೆ yediyurappa ವಿರುದ್ಧ ಈ ಒಂದು ಪ್ರಕರಣ ದಾಖಲಾದ ಬಳಿಕ ಏನು ಮೊದಲು ಏಪ್ರಿಲ್ 12ನೇ ತಾರೀಕು ಒಮ್ಮೆ ವಿಚಾರಣೆಯನ್ನ ಎದುರಿಸಿದ್ರು. ನಂತರ ಈಗ ಎರಡನೇ ಬಾರಿ ಅವರಿಗೆ ನೋಟಿಸ್ ಅನ್ನು ಕೊಟ್ಟು ವಿಚಾರಣೆಗೆ ಹಾಜರಾಗಬೇಕು ಅಂತ ಅಂದಾಗ ಅವರು ಏನು ಪ್ರವಾಸದ ನಿಮಿತ್ತ ಒಂದು ಸಮಯಾವಕಾಶವನ್ನು ಕೇಳ್ಕೊಂಡಿದ್ರು. ಇವತ್ತು ಅವರೇ ಒಂದು 17ನೇ ತಾರೀಕು ಹಾಜರಾಗ್ತೀನಿ ಅಂತ ಹೇಳಿರೋದ್ರಿಂದ ಇವತ್ತು 11 ಗಂಟೆಗೆ ತನಿಖಾಧಿಕಾರಿಗಳ ಮುಂದೆ ಹಾಜರಾಗ್ತಾ ಇದ್ದಾರೆ. ಮತ್ತೆ ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಅವರು ಏನು ಕೆಲವು ಪ್ರಶ್ನೆಗಳಿಗೆ ಒಂದು ಸಿಐಡಿ ಅಧಿಕಾರಿಗಳ ಮುಂದೆ ಉತ್ತರವನ್ನು ಕೂಡ ಕೊಡಬೇಕಾಗಿದೆ. ಏನು ಅವರ ಒಂದು ಧ್ವನಿ ಪರೀಕ್ಷೆಯಲ್ಲಿ ಬಂದಿರುವಂತಹ ಒಂದು ಆಡಿಯೋ ಏನಿದೆ, ಆ ಒಂದು ಪರೀಕ್ಷೆಯ ಒಂದು ವರದಿಯನ್ನ ಇಟ್ಟು ಇವತ್ತು yediyurappa ಅವರನ್ನ ವಿಚಾರಣೆ ಮಾಡೋದಕ್ಕೂ ಕೂಡ ಈಗ ಅಧಿಕಾರಿಗಳು ಮುಂದಾಗ್ತಾ ಇರೋದು. ಏನು ಈ ಮೊದಲು ಒಂದು ಸ್ಯಾಂಪಲ್ ಅನ್ನ ಕಲೆಕ್ಟ್ ಮಾಡಿ ಅದನ್ನು FSL ಗೆ ಕಳಿಸ್ಕೊಟ್ಟಿದ್ರು. ಆ ಒಂದು ಆಡಿಯೋದಲ್ಲಿರುವಂತದ್ದು ಯಾರು ಮತ್ತೆ ವಿಡಿಯೋ ಒಂದಿತ್ತು, ಆ ಒಂದು ವಿಡಿಯೋದಲ್ಲಿದ್ದಂತಹ ಒಂದು ಆಡಿಯೋ ಯಾರ್ದು ಅನ್ನೋದ್ರ ಬಗ್ಗೆ ಕೂಡ ತನಿಖೆಯನ್ನ ಮಾಡಿದ್ರು. ಇದೀಗ ಆ ಒಂದು ಆಡಿಯೋ ಕ್ಲಿಪ್ ಮತ್ತೆ ಒಂದು ಧ್ವನಿ ಪರೀಕ್ಷೆ ಒಂದು ವರದಿ ಏನಿದೆ, ಆ ಒಂದು ವರದಿಯನ್ನ ಮುಂದೆ ಇಟ್ಟು yediyurappa ಅವರನ್ನ ಪ್ರಶ್ನೆ ಮಾಡೋದಕ್ಕೂ ಕೂಡ ಈಗ ಮುಂದಾಗಿರುತ್ತದೆ. ಆದ್ರೆ yediyurappa ನವರಿಗೆ ಈಗ ಹೈಕೋರ್ಟ್ ಒಂದು ಬಂಧನದಿಂದ ಒಂದು ಮುಕ್ತಿ ಕೊಟ್ಟಿರೋದ್ರಿಂದ ಅವ್ರಿಗೆ ಇವತ್ತು ಬಂಧನ ಮಾಡುವಂತದ್ದು ಯಾವುದೇ ರೀತಿಯ ಒಂದು ಏನು ಅವಕಾಶ ಇವತ್ತು ಸಿಐಡಿ ಅಧಿಕಾರಿಗಳ ಮುಂದೆ ಇಲ್ಲ ಅಂತ ಹೇಳ್ಬೋದು. ಯಾಕಂದ್ರೆ ಹೈಕೋರ್ಟ್ ಈಗ ಯಡಿಯೂರಪ್ಪನವರನ್ನ ಬಂಧಿಸಬಾರದು ಅಂತೇಳಿ ಒಂದು ಆದೇಶವನ್ನು ಕೊಟ್ಟಿದೆ. ಆ ಒಂದು ಧೈರ್ಯದಿಂದ ಇವತ್ತು ಯಡಿಯೂರಪ್ಪನವರೀಗ ಸಿಐಡಿ ಅಧಿಕಾರಿಗಳ ಮುಂದೆ ವಿಚಾರಣೆಗೂ ಕೂಡ ಇವತ್ತು ಹಾಜರಾಗ್ತಾ ಇರೋದು. ಇವತ್ತು ಯಾವ ರೀತಿ ವಿಚಾರಣೆ ಹಾಜರಾಗುತ್ತೆ ಮತ್ತೆ ಏನೆಲ್ಲ ಪ್ರಶ್ನೆಗಳನ್ನ ಕೇಳ್ತಾರೆ ಅನ್ನೋದ್ರ ಬಗ್ಗೆ ಈಗ ಸಾಕಷ್ಟು ಕುತೂಹಲ ಕೂಡ ಇದೆ. ಯಾಕಂದ್ರೆ ಈ ಮೊದಲು ಒಮ್ಮೆ ಅವರನ್ನ ಸಿಐಡಿ ಅಧಿಕಾರಿಗಳು ವಿಚಾರಣೆ ಮಾಡಿದ್ರು ಮತ್ತೆ ಸಾಕಷ್ಟು ಪ್ರಶ್ನೆಗಳಿಗೆ ಒಂದು ಉತ್ತರವನ್ನು ಕೂಡ ಪಡ್ಕೊಂಡಿದ್ರು. ಆದ್ರೆ ಏನು ಸಂತ್ರಸ್ತೆಯ ಒಂದು ಸಂಬಂಧಿ ಏನಿದ್ರೆ ಅವರು ಒಂದು ಹೈಕೋರ್ಟ್ ನಲ್ಲಿ ಒಂದು ರಿಟ್ ಅನ್ನು ಹಾಕಿದ ಬಳಿಕ ಈಗ ಮತ್ತೆ ಸಿಐಡಿ ಅಧಿಕಾರಿಗಳು ಈ ಒಂದು ಪ್ರಕರಣದ ತನಿಖೆಯನ್ನ ಮತ್ತಷ್ಟು ಚುರುಕುಗೊಳಿಸಿದ್ದಾರೆ. ಮತ್ತೆ ಆದಷ್ಟು ಬೇಗ ಚಾರ್ಜ್ ಶೀಟ್ ಅನ್ನು ಕೂಡ ಈಗ ನ್ಯಾಯಾಲಯಕ್ಕೆ ಸಲ್ಲಿಕೆ ಮಾಡಬೇಕಾಗಿರೋದ್ರಿಂದ ಯಡಿಯೂರಪ್ಪನವರನ್ನ ಎರಡನೇ ಬಾರಿ ವಿಚಾರಣೆ ಮಾಡಿ ಅವರ ಒಂದು ಹೇಳಿಕೆಗಳನ್ನು ದಾಖಲಿಸಿಕೊಂಡು ತನಿಖೆ ಪೂರ್ಣಗೊಳಿಸೋದಕ್ಕೆ ಈಗ ಸಿಐಡಿ ಅಧಿಕಾರಿಗಳು ಮುಂದಾಗ್ತಾ ಇದ್ದಾರೆ. ಶರ್ಮಿತಾ,
ಈ ಹಂತದಲ್ಲಿ ಒಂದಂತೂ ಸಹಜವಾಗಿ ಪ್ರಶ್ನೆ ಮೂಡುತ್ತೆ ಮುನಿರಾಜು, ಆ ಮಹಿಳೆ ಅಂದ್ರೆ ದೂರು ಕೊಟ್ಟಿದ್ರಲ್ಲ yediyurappa ವಿರುದ್ಧ, ಈಗ ಮೃತಪಟ್ಟಿದ್ದಾರೆ. ಆ ಮಹಿಳೆ ತನ್ನ ಮಗಳ ಮೇಲೆ ಲೈಂಗಿಕ ದೌರ್ಜನ್ಯ ಆಗಿದೆ ಅಂತ 50ಕ್ಕೂ ಹೆಚ್ಚು ಜನರ ಮೇಲೆ ಯಡಿಯೂರಪ್ಪನವ್ರಿಗೆ ಮೇಲೆ ಕಂಪ್ಲೇಂಟ್ ಕೊಡೋಕ್ಕೂ ಮುಂಚೆ ಕಂಪ್ಲೇಂಟ್ ಕೊಟ್ಟಿದ್ರಲ್ಲ, ಸೊ ಆ ಕೇಸಸ್ ಏನಾಯ್ತು ಹಂಗಾದ್ರೆ?
ಏನು ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ತನ್ನ ಮಗಳಿಗೆ ನ್ಯಾಯ ಸಿಗಬೇಕು ಅಂತೇಳಿ ಆ ಮಹಿಳೆ ಸಾಕಷ್ಟು ಪೊಲೀಸ್ ಅಧಿಕಾರಿಗಳು ಮತ್ತೆ ರಾಜಕಾರಣಿಗಳನ್ನು ಕೂಡ ಭೇಟಿಯಾಗಿದ್ರು. ಅವರಿಗೆ ಒಂದು ಪಿಟಿಷನ್ ಕೊಟ್ಟು ಈ ಒಂದು ದೂರಿಗೆ ಸ್ಪಂದಿಸಬೇಕು, ಪೊಲೀಸರಿಗೆ ಸೂಚಿಸಬೇಕು ಅಂತೇಳಿ ಸಾಕಷ್ಟು ಮಂದಿಗೆ ಒಂದು ಪಿಟಿಷನ್ ಕೊಟ್ಟಿದ್ರು. ಅದರಲ್ಲಿ ಕೆಲವು ಪಿಟಿಷನ್ಗಳು ಈಗಾಗಲೇ ಒಂದು ವಿಲೇವಾರಿ ಆಗಿದ್ದಾವೆ, ಮತ್ತೆ ಇನ್ನು ಕೆಲವು ಇನ್ನು ಹಾಗೆ ಒಂದು ವಿಚಾರಣೆ ಹಂತದಲ್ಲಿ ಕೂಡ ಬಾಕಿ ಆಗಿರುವಂತದ್ದು. ಅದೇ ರೀತಿಯಾಗಿ yediyurappa ಅವರನ್ನು ಕೂಡ ಭೇಟಿಯಾಗಿ ಆ ಒಂದು ರೀತಿ ಮನವಿ ಕೊಡೋದಕ್ಕೆ ಬಂದ ಸಂದರ್ಭದಲ್ಲಿ ಈ ಒಂದು ಕೃತ್ಯ ಎಸಗಿದ್ದಾರೆ ಅಂತೇಳಿ ಈಗ ಮಹಿಳೆ ಒಂದು ಆರೋಪವನ್ನು ಮಾಡಿದ್ರು. ಆನಂತರ ಅವರು ಒಂದು ವಿಡಿಯೋ ರೆಕಾರ್ಡಿಂಗ್ ಅನ್ನು ಕೂಡ ಇಟ್ಕೊಂಡಿದ್ದು, ಅದರಲ್ಲಿ ಯಡಿಯೂರಪ್ಪನವರು ಕೂಡ ಒಂದು ಮಾತನಾಡುವಂತ ಒಂದು ವಿಡಿಯೋ ಕೂಡ ಲಭ್ಯ ಆಗಿತ್ತು. ಅದೇ ಆಧಾರದ ಮೇಲೆ ಆ ಮಹಿಳೆ ಒಂದು ಈಗ ಪೊಲೀಸ್ ಠಾಣೆಗೆ ದೂರನ್ನ ಕೂಡ ಕೊಟ್ಟಿದ್ದಾರೆ. ಈಗಾಗಲೇ ಈಕೆ ಸುಮಾರು ಒಂದು 53 ಪಿಟಿಷನ್ ಗಳನ್ನ ಕೊಟ್ಟಿರೋದ್ರಿಂದ ಅದರಲ್ಲಿ ಕೆಲವನ್ನ ಈಗಾಗಲೇ ಅಧಿಕಾರಿಗಳು ವಿಲೇವಾರಿ ಮಾಡಿದ್ದಾರೆ. ಇನ್ನು ಕೆಲವು ಕೂಡ ವಿಚಾರಣೆ ಹಂತದಲ್ಲಿ ಬಾಕಿ ಇರುವಂತದ್ದು. ಶರ್ಮಿತಾ.
ಫೈನ್, thank you Muniraju ತಮ್ಮೆಲ್ಲ ಇನ್ಫಾರ್ಮೇಶನ್ಗೆ.
ಕನ್ನಡಿಗರ ಮೆಚ್ಚಿನ ನಿಮ್ಮ News18 Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.